ಅವರು ಎಷ್ಟು ಸರಿ ಬಂದ್ರು ಕರ್ನಾಟಕಕ್ಕೆ ಮಾತಾಡಕ್ಕೆ ಇದನ್ನ.
ರವೀಶ್ ದಾಸಪ್ಪನವರೇ, ಅಲ್ಲ ಮಾತಾಡ್ತೀನಿ, ಕೊಡ್ತೀನಿ, ಆಯ್ತು ಆಯ್ತು, ಮಾತು ಕೊಡ್ತೀನಿ, ಅವಕಾಶ ಕೊಡ್ತೀನಿ. ರವೀಶ್ ದಾಸಪ್ಪನವರೇ, ಏನು ಹೇಳ್ತೀರಿ?
ಸರ್, ಮೊದಲನೇದಾಗಿ ಏನು ಹೇಳಬೇಕಂದ್ರೆ, ಇಡೀ ಭಾರತದಲ್ಲಿ ಅತಿ ಹೆಚ್ಚು ಬಹುಮತ ಕೊಟ್ಟಿರುವಂಥ ರಾಜ್ಯ ಕಾಂಗ್ರೆಸ್ಗೆ ಕರ್ನಾಟಕದಿಂದ ಸಿಕ್ಕಿದೆ.
ಹ್ಮ್
ಇವರು ಇದರ ಸದ್ಬಳಕೆ ಮಾಡಿಕೊಳ್ಳದೆ ಸುಮ್ಮನೆ ಕಾಟಾಚಾರವಾಗಿ ಉಡಾಫೆ ಮಾಡಿಕೊಂಡು ಕರ್ನಾಟಕ ರಾಜ್ಯದ ಜನತೆ ಕೊಟ್ಟಿರ್ತಕ್ಕಂಥ ಬಹುಮತವನ್ನು ಕಡೆಗಣಿಸಿ ಆಟಾಟೋಪಗಳಲ್ಲಿ ತೊಡಗಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಓಕೆ.
ಮೊದಲನೇ ಇದರ ಎರಡನೇದಾಗಿ ಏನಂತಂದರೆ, ಇವರು ಆಂತರಿಕ ಬಣಬಡಿದಾಟ ದಿನೇ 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 ಯಾವತ್ತು ಇವರು ಅಧಿಕಾರಕ್ಕೆ ಬಂದರು ಮೊದಲನೇ ದಿವಸದಿಂದಲೂ ಇಲ್ಲಿವರೆಗೂ ಇವರು ಆಂತರಿಕ ಬಣಬಡಿದಾಟ ನಡ್ಕೊಂಡೇ ಬರ್ತಾ ಇದೆ.
ಹ್ಮ್
ನೀವು ಉದಾಹರಣೆಗೆ ತಗೋಬೇಕು, SC ST ಸಮಾವೇಶ ಮಾಡಿದಾಗ ಇದು ಮಾಡಬೇಕು ಅಂತ ಹೊರಟಿದ್ದು ಒಂದು ಕಡೆ, ಇನ್ನೂ ಹಿಂದುಳಿದ ಸಮಾವೇಶ ಮಾಡಬೇಕಂತ ಒಂದು ಕಡೆ.
ಹ್ಮ್
ಇದುವರೆಗೂ ಇವರು ಅಭಿವೃದ್ಧಿ ಕಾರ್ಯಗಳ ಹತ್ರ ಇವ್ರ ಕಡೆ ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕೆ ಹಣ ಇಲ್ಲ, ಬರೀ ಗ್ಯಾರಂಟಿ ಯೋಜನೆಗಳನ್ನ ಹೆಂಗಾರು ನಡೆಸ್ಕೊಂಡೋದ್ರೆ ಸಾಕಪ್ಪ ಅನ್ನೋ ಒಂದು ದಯನೀಯ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ರಾಜ್ಯ. ಇವಾಗ ಭಾರತದಲ್ಲಿ ಅತಿ ಹೆಚ್ಚು ಎರಡನೇ ರಾಜ್ಯ ತೆರಿಗೆ ಕಟ್ಟೋರಲ್ಲಿ ಇವರು ಈ ಸಂಪನ್ಮೂಲಗಳನ್ನ ಸದ್ಬಳಕೆ ಮಾಡಿಕೊಂಡು ಎಷ್ಟು ಅಭಿವೃದ್ಧಿ ಮಾಡಬೇಕಿತ್ತು ಅಂದರೆ ಅಷ್ಟು ಅಭಿವೃದ್ಧಿ ಮಾಡಬೇಕಿತ್ತು. ನೀವು ಯಾವುದೇ ಜಿಲ್ಲೆನಲ್ಲಿ ತೊಗೊಳ್ಳಿ, ಯಾವುದಾದ್ರು ಒಂದೇ ಒಂದು ಕೈಗಾರಿಕೆ ಹೆಂಗಿತ್ತೆ ಅದನ್ನು ಅಟ್ಲೀಸ್ಟ್ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗೋದು ಬೇರೆ ಮಾತು. ಇರೋ ಕೈಗಾರಿಕೆಗಳನ್ನ ಉಳಿಸ್ಕೊಳಕ್ಕಾಗ್ತಾ ಇಲ್ಲ ಇವರು ಸರಿಯಾಗಿ. ಎಷ್ಟೊಂದು ಕೈಗಾರಿಕೆಗಳು ಮುಚ್ಚಿ ಹೋಗ್ತಾ ಇದೆ.
ಖಾಲಿ ಮಾಡ್ತಾ ಇದ್ದಾರೆ, ಖಾಲಿ ಮಾಡ್ತಾ ಇದ್ದಾರೆ ಬೇರೆ ಸ್ಟೇಟ್.
ಕಾರಣ ಏನಂದರೆ ಇವರು ವಿದ್ಯುತ್ ಶಕ್ತಿ ಬಿಲ್ಲನ್ನು ತನ್ನ ಇಷ್ಟ ಬಂದಂಗೆ ಹೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲ ಸಂಪನ್ಮೂಲಗಳನ್ನ ಕಡಿಮೆ ಮಾಡಿದ್ದಾರೆ, ಎಲ್ಲಾದ್ರ ಮೇಲೆ ಸೆಸ್ ಆಗ್ತಾ ಇದ್ದಾರೆ.
ಹ್ಮ್
ಅದು ಬಿಟ್ಬಿಟ್ಟು ಇವರು ಈ ಬಣಬಡಿದಾಟ ಮಾಡಿಕೊಂಡು ರಾಜ್ಯದ ಜನತೆನ ಅಭಿವೃದ್ಧಿ ಕಂಪ್ಲೀಟಾಗಿ ಕಡೆಗಣಿಸಿದ್ದಾರೆ.
ಹ್ಮ್
ಬರೋ ದಿನಗಳಲ್ಲಿ ಇವ್ರಿಗೆ ಜನ ತಕ್ಕ ಪಾಠ ಕೊಡ್ತಾರೆ, ತಕ್ಕ ಪಾಠ ಹೇಳ್ತಾರೆ.
ಹ್ಮ್
ಇವ್ರನ್ನ ಸದ್ಯಕ್ಕೆ ಇವಾಗ ಏನಾದ್ರು ತಿದ್ಕೊಂಡಿಲ್ಲ ಅಂತಂದರೆ ನನಗೇನು ಗೊತ್ತಾ, ಯಾರಾದರೂ ಮುಖ್ಯಮಂತ್ರಿ ಆಗಲಿ ನಮ್ಗೆ ಅದ್ರ ಬಗ್ಗೆ ಒಂದು ಎಳ್ಳಷ್ಟು ನಮಗೆ ಕಾಳಜಿ ಇಲ್ಲ.
ಹ್ಮ್
ಏನಾದ್ರು ಮಾಡ್ಕೊಂಡು ಹೋಗಲಿ ಅವರು.
ಹ್ಮ್
ಈಗ ಹೆಂಗಿದ್ರು ಅವ್ರಿಗೆ ಸಂಪೂರ್ಣ ಬಹುಮತ ಇದೆ, ಅವ್ರನ್ನ ಯಾರಿಂದನೂ ಕಿತ್ಕೊಳ್ಳೋಕ್ಕಾಗಲ್ಲ. ಆದರೆ ಇರೋ ದಿನದಲ್ಲಿ ಇಷ್ಟು ವರ್ಷ ಏನೇನು ಮಾಡ್ಕೊಂಬಂದ್ರು ಅವ್ರದ್ದು ಹನಿಮೂನ್ ಪೀರಿಯಡೋ ಅಥವಾ ಅವರು ಬಣ ಬಡಿದಾಟ ಏನೋ ಮಾಡ್ಕೊ, ಇನ್ನು ಉಳಿದಿರೋ 2-2.5 ವರ್ಷ ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ನಾನು ಈ ಚಾಮರಾಜನಗರದಿಂದ ಹಿಡ್ಕೊಂಡು ಬೀದರ್ವರೆಗೂ ಯಾರ್ಯಾರು ಯಾವ್ಯಾವ ಜಿಲ್ಲೆ ಈಗ ಎಷ್ಟು ಜನನಾರು ಇವ್ರು ಚೇಂಜ್ ಮಾಡ್ಕೊಳ್ಳಿ, ಅಲ್ಲಿ ಎಲ್ಲ ಪ್ರದೇಶದಲ್ಲಿರ್ತಕ್ಕಂಥ ಶಾಸಕರುಗಳ ವಿಶ್ವಾಸ ತಗೊಂಡು ಆಯಾಯ ಕಟ್ಟು ಅವ್ರವ್ರ ಭಾಗಗಳಲ್ಲಿ ಅಭಿವೃದ್ಧಿ ಪಡಿಸುವಂಥ ನಾಯಕರನ್ನ ಆಯ್ಕೆ ಮಾಡಿ ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಈ ಪ್ರಯತ್ನ ಪಡುವಂಥ ಶಾಸಕರನ್ನ ತಗೊಬಂದು ಮಂತ್ರಿ ಮಾಡಿ ಬರೋ ದಿನಗಳಲ್ಲಿ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಮಾಡಲಿ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೀನಿ ಸರ್.
ಓಕೆ.